ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ಜಾತಿಯ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ಎಂದು ನಮೂದಿಸಿ ಉಪಜಾತಿಯಲ್ಲಿ ಸಮಗಾರ ಅಥವಾ ಮೋಚಿ ಎಂದು ನಮೂದಿಸಬೇಕು ಎಂದು ಸಮಗಾರ ಸಮಾಜದ ಜಿಲ್ಲಾಧ್ಯಕ್ಷ ನಟರಾಜ್ ಡಿ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀಕ್ಷೆಯಲ್ಲಿ ಮೋಚಿ ಅಥವಾ ಸಮಗಾರ ಎಂದು ನಮೂದಿಸುವುದರಿಂದ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಉತ್ತಮ ಅವಕಾಶಗಳು ಸಿಗುತ್ತವೆ. ಇದು ಸರ್ಕಾರದಿಂದ ಸಿಗುವ ಉತ್ತಮ ಅವಕಾಶವಾಗಿದ್ದು ಸಮಾಜದ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಯಾವುದೇ ಕಾರಣಕ್ಕೂ Christian SC, Christian Lingayat, Christian Vokkaliga ಎಂದು ನಮೂದಿಸಬಾರದು. ಒಂದು ವ್ಯವಸ್ಥೆಯಿಂದ ಮತಾಂತರವಾಗಿ ಮತಾಂತರ ವ್ಯವಸ್ಥೆಯ ಸೌಲಭ್ಯವನ್ನು ಪಡೆಯಬೇಕೇ ವಿನಃ ಮಾತೃ ವ್ಯವಸ್ಥೆಯ ಸೌಲಭ್ಯವನ್ನು ಪಡೆಯಬಾರದು. ಅಲ್ಲದೆ ಮತಾಂತರವಾಗಿರುವ ಜಾತಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಬೇಕು. ಎರಡು ಕಡೆ ಸೌಲಭ್ಯವನ್ನು ಪಡೆದುಕೊಳ್ಳಲು ಅವಕಾಶ ಕೊಡಬಾರದು. ಈ ಜಾತಿ ಪ್ರಮಾಣ ಪತ್ರವನ್ನು ರದ್ದು ಮಾಡುವ ಮೂಲಕ ಎಚ್ಚರಿಕೆ ನೀಡಬೇಕು ಎಂದು ಆಗ್ರಹಿಸಿದರು.
ಎಲ್ಲ ಜಿಲ್ಲಾ ಸಮಾಜದ ಸಮಗಾರ, ಮೋಚಿ, ಮಚ್ಚಿಗೇರು ಏನು ಚರ್ಮಕಾರಿಕ ಕೆಲಸಗಳನ್ನು ಮಾಡ್ತಿದ್ದಾರೆ, ಆ ಸಮಾಜದ ಎಲ್ಲ ಕುಟುಂಬಗಳು ಕಡ್ಡಾಯವಾಗಿ ಜಾತಿ ಗಣತಿಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಿ, ಜೊತೆಗೆ ಅತಿ ಪ್ರಮುಖವಾದಂಥದ್ದು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಕಾಲಮ್ನಲ್ಲಿ ಜಾತಿ ಅನ್ನೋ ಒಂದು ಪದ ಅದರಲ್ಲಿ ಬರುತ್ತೆ. ಆ ಜಾತಿಯನ್ನ ಕಾಲಮ್ನಲ್ಲಿ SC ಪರಿಶಿಷ್ಟ ಜಾತಿ ಅಂತಲೇ ನಮೂದಿಸಬೇಕಾಗಿ ಕೋರ್ತೇನೆ. ಪರಿಶಿಷ್ಟ ಜಾತಿ ಅಂತ ನಮೂದಿಸಿದ ನಂತರ ಉಪಜಾತಿ ಅಂತ ಬರುತ್ತೆ ಒಂದು ಕಾಲಮ್ಮು. ಆ ಉಪಜಾತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಮಗಾರ ಅಂತ ನಮೂದಿಸಲಿಕ್ಕೆ ಪ್ರಯತ್ನ ಮಾಡಿ, ಸಮಗಾರ, ಮೋಚಿ ಈ ಎರಡೂ ಜಾತಿಗಳನ್ನು ಅಲ್ಲಿ ನಮೂದಿಸೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಶೇಕಡಾವಾರು ಜನಸಂಖ್ಯೆ ಅನುಸಾರವಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಉತ್ತಮವಾದ ಅವಕಾಶ ಸಿಗುತ್ತೆ. ನಮಗೆ ಸರ್ಕಾರದಿಂದ ಸಿಗ್ತಿರೋಂಥ ಒಂದು ಅತ್ಯುತ್ತಮವಾದ ಅವಕಾಶ. ದಯಮಾಡಿ ನಮ್ಮ ಎಲ್ಲ ಸಮಾಜ ಬಾಂಧವರು ಈ ಜಾತಿ ಗಣತಿಯ ಒಂದು ಇದರಲ್ಲಿ ಭಾಗವಹಿಸಿಬಿಟ್ಟು ತಮ್ಮ ಎಲ್ಲ ನೋಂದಣಿಗಳನ್ನು ಮಾಡ್ಕೊಳ್ತಾ ಜಾತಿ ಮತ್ತು ಉಪಜಾತಿಗಳನ್ನ ನೋಂದಾಯಿಸಿ ಒಂದು ಉತ್ತಮ ಮಟ್ಟದಲ್ಲಿ ನಮ್ಮ ಜಾತಿಗೆ ಒಂದು ಇದು ತಂದ್ಕೊಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಪತ್ರಿಕಾ ಮಾಧ್ಯಮ ಕೇಳಿದ್ದೀವಿ, ಅದು ಬಹಳಷ್ಟು ಕೆಲವೊಂದು ರಾಜಕೀಯ ವಿಮರ್ಶಕರು ಹೇಳುವಂಥದ್ದು, ಒಂದು ಜಾತಿಯಿಂದ ಮತ್ತೊಂದು ಸಮುದಾಯಕ್ಕೆ ಒಂದು ಸಮುದಾಯದಿಂದ ಮತ್ತೊಂದು ಸಮುದಾಯಕ್ಕೆ ಕನ್ವರ್ಟ್ ಆದಾಗ ಅವನು ಕ್ರಿಶ್ಚಿಯನ್ SC, Christian ಮತ್ತೆ ಏನು ಈಡಿಗ, ಕ್ರಿಶ್ಚಿಯನ್ ಗೌಡ ಆ ಥರ ಬರಬಾರ್ದು. ಆ ಕನ್ವರ್ಟೆಡ್ ಏನಿದೆ ಜಾತಿಗೆ ಅಲ್ಲಿಗೆ ಹೋಗಿ ಸೇರಬೇಕು ಅನ್ನೋ ಒಂದು ವಿಚಾರ ಮಂಡಿಸ್ತಾ ಇದ್ದಾರೆ. ನನ್ನ ಅನುಭವದಲ್ಲೂ ನಾನು ಹೇಳಬೇಕು ಅಂದರೆ, ನಮ್ಮ ವ್ಯವಸ್ಥೆಯನ್ನು ಬಿಟ್ಟು ಮತ್ತೊಂದು ವ್ಯವಸ್ಥೆಗೆ ಅವರು ಹೋದ ನಂತರದಲ್ಲಿ ಆ ವ್ಯವಸ್ಥೆಯಲ್ಲಿರುವ ಸೌಲಭ್ಯಗಳನ್ನೇ ಅವರು ಪಡಿಬೇಕೇ ಹೊರತು ಮತ್ತೆ ಹೇಗೇನು ಮಾತೃ ವ್ಯವಸ್ಥೆಯನ್ನು ಅವರು ಪಡ್ಕೊಳ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಆಗಿ ಹೇಳಲಿಲ್ಲ. ಇನ್ನು ನಾವು ವಾಟ್ಸಪ್ನಲ್ಲಿ ಮತ್ತೆ ಸಾಕಷ್ಟು ಪತ್ರಿಕಾ ಇದರಲ್ಲಿ ನೋಡಿದ್ದೀವಿ, ನಮ್ಮ ವಿರೋಧ ಪಕ್ಷದವರು ಅದನ್ನು ಹೇಳ್ತಾ ಇದ್ದಾರೆ. ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ನಾವು ಸಹಿತ ಅದನ್ನು ವಿರೋಧ ಮಾಡ್ತೀವಿ. ಏನು ಈ ರೀತಿ ಕನ್ವರ್ಟ್ ಆದಂಥವ್ರು ಈ ಸೌಲಭ್ಯ, ನಮ್ಮ ಸೌಲಭ್ಯವೇನು ಅವ್ರು ತಗೊಳ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಅವರ ಜಾತಿ ಪ್ರಮಾಣ ಪತ್ರವನ್ನು ರದ್ದುಪಡಿಸಬೇಕು. ಯಾಕೆಂದ್ರೆ ಈ ಕನ್ವರ್ಷನ್ ಅನ್ನೋದು ಮಾನಸಿಕವಾಗಿ ಸಿದ್ಧತೆ ಇರ್ಬೇಕು. ಅವರು ದ್ವಂದ್ವ ನಿಲುವು ತೊಳ್ಕೊಂಡು ಅಲ್ಲಿ ಸಿಗೋ ಸೌಲಭ್ಯವನ್ನು ತಗೊಳ್ತೀನಿ, ಇಲ್ಲಿರೋ ಸೌಲಭ್ಯಗಳನ್ನು ತಗೊಳ್ತೀನಿ ಅನ್ನೋ ನಿಲುವು ಇಟ್ಕೊಂಡು ಹೋಗೋರಿಗೆ ಅದು ಖಂಡಿತ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ಘನ ಸರ್ಕಾರವನ್ನ ಮತ್ತೆ ತಹಸೀಲ್ದಾರ್ ಮಟ್ಟದಲ್ಲೂ ನಾವೊಂದು ಮನವಿಯನ್ನು ಕೊಟ್ಬಿಟ್ಟು ಈ ರೀತಿ ಕನ್ವರ್ಟ್ ಆದವರಿಗೆ ಅಲ್ಲಿಯ ಸೌಲಭ್ಯವನ್ನು ಕೊಡಿ, ಅವರ ಜಾತಿ ಪ್ರಮಾಣವನ್ನು ರದ್ದುಗೊಳಿಸಿ ಅಂತ ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ಳುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.
ಮಿತ್ರರೇ, ಇವತ್ತು ನಾವಿವತ್ತು ಇಲ್ಲಿ ಸೇರಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಜನಾಂಗದವರು ಏನಿದ್ದಾರೆ, ಸಮಗಾರ ಸಮಾಜದವರು. ವೃತ್ತಿಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿನಿಂದ ನಮ್ಮ ಸಮಾಜವನ್ನು ಕರೀತಕ್ಕಂಥ ಒಂದು ಅಭ್ಯಾಸ ಇದೆ. ಕೆಲವು ಕಡೆ ನಮ್ಮಲ್ಲಿ ಸಮಗಾರ ಅಂತೇಳಿ ಕರೆದ್ರೆ, ಕೆಲವು ಕಡೆ ಮೋಚಿ ಅಂತೇಳಿ ಕರೆಯಲ್ಪಡುತ್ತೆ, ಕೆಲವು ಕಡೆ ಡೋರಾ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಕರೀತಾರೆ. ಹಾಗಾಗಿ ಅತಿ ಹೆಚ್ಚಿನ ಏನು ನಮ್ಮ ಜನಸಂಖ್ಯೆ ಇದೆ, ಅವರೆಲ್ಲರೂ ಕೂಡ ಆದಷ್ಟು ನಮ್ಮ ಸಮಾಜದ ಸಬ್ ಕ್ಯಾಸ್ಟ್ ಏನು ಹೇಳ್ತೀವಿ ಅಲ್ಲಿ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಅಂತ ಹೇಳಿ, ಆ ನಂತರದಲ್ಲಿ ಉಪ ಪಂಗಡವಾಗಿ ನಿಮ್ಮ ಜಾತಿ ಹೆಸರು ಹೇಳಿದಾಗ ಸಮಗಾರ ಅಂತ ಬರುತ್ತೆ, ಮೋಚಿ ಅಂತ ಬರುತ್ತೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಮೋಚಿ ಅಥವಾ ಸಮಗಾರ ಅನ್ನೋ ಒಂದು ಹೆಸರನ್ನೇ ನೋಂದಣಿ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ತೋರಿಸ್ಬೇಕಾಗತ್ತೆ. ಹಾಗಾಗಿ ಎಲ್ಲ ನಮ್ಮ ಸಮಾಜ ಬಾಂಧವರು ಕೂಡ ಯಾರು ಕೂಡ ಈ ಸಮೀಕ್ಷೆಯಲ್ಲಿ ತಪ್ಪಿಸ್ಕೊಳ್ದೇನೆ ಎಲ್ಲರೂ ಕೂಡ ಈ ಸಮಾಜದ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಒಂದು ಸಂಖ್ಯೆಯನ್ನ ಸರ್ಕಾರಕ್ಕೆ ತಿಳಿಸ್ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿದೆ. ಹಾಗಾಗಿ ನಾನು ತಮ್ಮ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ, ಯಾರೂ ಕೂಡ ಈ ಒಂದು ಸಮೀಕ್ಷೆಯಿಂದ ಹೊರಗುಳಿಯದೆ ಎಲ್ಲರೂ ಕೂಡ ಭಾಗವಹಿಸಿ ಈ ಸಮೀಕ್ಷೆಯಲ್ಲಿ ನಮ್ಮ ಒಂದು ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಸರ್ಕಾರಕ್ಕೆ ತೋರಿಸ್ಕೊಳ್ಬೇಕು. ಆ ಮೂಲಕ ನಾವು ಸರ್ಕಾರದಿಂದ ಏನಾದ್ರು ಸೌಲಭ್ಯಗಳನ್ನು ಕೇಳಬೇಕು ಅಂದಾಗ ನಮ್ಮ ಸಂಖ್ಯೆಯೇ ಬಹಳ ಪ್ರಮುಖ ಆಗುತ್ತೆ. ಈಗ ಎಲ್ಲಾ ಜಾತಿವಾರು ಸಮಾವೇಶಗಳು, ಇನ್ನೊಂದು ಸಭೆಗಳನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅದು ಸರ್ಕಾರಕ್ಕೆ ನಾವಿಷ್ಟು ಸಂಖ್ಯೆಯಲ್ಲಿ ಇದ್ದೀವಿ, ನಮಗಿಷ್ಟು ಸೌಲಭ್ಯವನ್ನು ಕೊಡಿ ಅನ್ನೋ ಒಂದು ಉದ್ದೇಶವೇ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ. ಹಾಗಾಗಿ ನಾವು ಈವರೆಗೂ ಕೂಡ ಯಾವುದೇ ಸಮಾವೇಶ ಆಗ್ಲಿ ಅಥವಾ ಒಂದು ಸಭೆಯನ್ನಾಗ್ಲಿ ಇಂಥದ್ದನ್ನು ಎಲ್ಲೂ ಕೂಡ ಮಾಡಲಿಲ್ಲ. ಈ ನಂತರದಲ್ಲಿ ನಾವು ನಮ್ಮ ಒಂದು ಸಮೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯನ್ನು ತೋರಿಸೋದ್ರ ಮೂಲಕ ಮುಂದಿನ ಹಂತದಲ್ಲಿ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಕೂಡ ನಾವು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ.
21/9ರಂದು ನಡೆಯುವ ರಾಜ್ಯ ಮಟ್ಟದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆಯಲ್ಲಿ ನಾವು ಹಿಂದೆ ಆದಂತ ನೋವು ಮತ್ತೆ ಸಂಕಟ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಸಮಾಜದ ಜಿಲ್ಲಾ ಮಟ್ಟದ ಪ್ರಮುಖರಾದಂಥ ನಾಗರಾಜ್ರವರು, ಹಾಗೆ ರಾಜ್ಯ ಮಟ್ಟದ ಪ್ರಮುಖರಾಗಿರ್ತಕ್ಕಂಥ ಖ್ಯಾತ ವಕೀಲರು ಮತ್ತು ಅನುಭವಿಗಳಾದಂಥ ವಾಸು ಇವರು ನೇತೃತ್ವದಲ್ಲಿ ಇವತ್ತೊಂದು ವಿಚಾರಣಾ ಸಂಕೀರ್ಣ ಸಭೆಯನ್ನ ಜಾತಿ ಗಣತಿ ವಿಚಾರದಲ್ಲಿ ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವಿಚಾರದಲ್ಲಿ ಒಂದು ಅರಿವು ಕಾರ್ಯಕ್ರಮವನ್ನ ಸಮಾಜದಲ್ಲೇ ಶೋಷಿತ ವರ್ಗದಲ್ಲಿ ಅತ್ಯಂತ ಹಿಂದುಳಿದ ಸಮಾಜ ಆಗಿರ್ತಕ್ಕಂಥ ಈ ಸಮಗಾರ ಸಮಾಜದ ಬಂಧುಗಳು ಈ ಹಿಂದಿನ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿಗೆ ನಾವು ಈಡಾಗಿ ಇವತ್ತು ಈ ರಾಜ್ಯ ಮಟ್ಟದಲ್ಲಿ ನಮ್ಮ ಜನಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಕ್ಕಂಥ ಒಂದು ಕೆಟ್ಟ ಮನಸ್ಥಿತಿಗೆ ನಾವಿವತ್ತು ನಮ್ಮಿಂದ ನಾವೇ ಹಾಳು ಮಾಡ್ಕೊಂಡಿದ್ದೀವಿ. ಆ ಉದ್ದೇಶದಿಂದ ನಾಳೆ ಬರುವಂತ 22ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ನಡೆಯುವಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮಾಜ ಬಾಂಧವರಿಗೆ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ತಮ್ಮ ಜಾತಿಯಲ್ಲಿ ಏನು ಮುಖ್ಯವಾಗಿ ಸಮಗಾರ, ಅದರ ಅನುಬಂಧಿತ ಜಾತಿ ಮೋಚಿ ಅಂತೇಳಿ ಉಲ್ಲೇಖ ಮಾಡಬೇಕು. ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಗಳಲ್ಲಿ ವಿದ್ಯಾಭ್ಯಾಸ, ಆರ್ಥಿಕತೆ ಮತ್ತು ಶೈಕ್ಷಣಿಕವಾಗಿ ನಿಮಗೆ ಏನೇನ್ ಮಾಡ್ಕೊಂಡಿದ್ದೀರಿ, ನೀವು ಓದ್ದರು ಎಷ್ಟು ಜನ ಇದ್ದಾರೆ, ಓದಿದ್ದರು ಎಷ್ಟು ಜನ ಇದ್ದಾರೆ, ಒಟ್ಟು 60 ಅಂಕಿ ಅಂಶಗಳ ಒಂದು ಕಾಲಂನ ಸರ್ಕಾರ ಬಿಡುಗಡೆ ಮಾಡಿದೆ. 60 ಅಂಕಿ ಅಂಶಗಳ ಕಾಲಂನಲ್ಲಿ ತಮಗೆ ತಿಳಿದಂತೆ, ಅವರು ಕೇಳಿದಂತೆ ಪ್ರತಿ ಒಂದು ವಿಚಾರಗಳನ್ನು ತಾವು ಮನೆಯಲ್ಲಿ ಸಾಲ ಸೌಲಭ್ಯ, ಸರ್ಕಾರದಿಂದ ಕೊಟ್ಟಂತ ಸೌಲಭ್ಯ, ಗಂಗಾ ಕಲ್ಯಾಣ, ಕುಡಿಯುವ ನೀರಿನ ಯೋಜನೆ, ವಸತಿ, ಭೂಮಿ, ಸಾಲ ಸೌಲಭ್ಯ ಹಾಗೂ ನಿಮ್ಮ ಕುಟುಂಬದಲ್ಲಿ ನೀವೆಷ್ಟು ಸಾಲವನ್ನು ಹೊಂದಿದ್ದೀರಿ ಅಂತ ಕೂಡ ಇವತ್ತು ಸರ್ಕಾರ ಸಮೀಕ್ಷೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಬಡವ ಮತ್ತು ಶೋಷಿತ ವರ್ಗದಾದ ತಾವುಗಳು ಮತ್ತೆ ನಾವು ಈ ವಿಚಾರಗಳನ್ನು ಬಂದಿರತಕ್ಕಂತ ಏನು ಸಮೀಕ್ಷೆಯ ವರದಿಗೆ ಬಂದಿರತಕ್ಕಂತ ಅವರಲ್ಲಿ ಯಾವುದೇ ತರದ ಮೀನಮೇಷ ಹೇಳದೇನೆ, ಅಂಕು ಡೊಂಕು ಇಲ್ದೇನೆ ನೇರವಾಗಿ ಹಂಚಿಕೊಂಡಾಗ ಮಾತ್ರ ನಿಮ್ಮಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳು ಇವತ್ತು ರಾಜ್ಯ ಸರ್ಕಾರದ ಮಟ್ಟಕ್ಕೆ ಮುಟ್ಟುವಲ್ಲಿ ಪ್ರಯತ್ನವಾಗುತ್ತೆ. ಆಮೇಲೆ ಜೊತೆಗೆ ಯಾರೂ ಕೂಡ ತಮ್ಮ ಜಾತಿ ಗಣತಿಯ ವಿಚಾರದಲ್ಲಿ ತೊದಲು ಹೇಳಿಕೆಗಳನ್ನು ನೀಡದೆ, ಅಂದ್ರೆ ಮೋಚಿ ಅಥವಾ ಸಮಗಾರ ಅಥವಾ ಸಮಗಾರ ಅಥವಾ ಮೋಚಿ ಅಂತೇಳಿ ವ್ಯತ್ಯಾಸಗಳನ್ನು ಮಾಡದೇನೆ ಪ್ರವರ್ಗ ಜಾತಿಯೇ ಉಪಜಾತಿ ಸಮಗಾರ, ಅದರ ಅನುಬಂಧಿತ ಜಾತಿ ಮೋಚಿ ಅಂತ ಬರ್ಸೋದ್ರಿಂದ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲ ಆಗುತ್ತೆ. ಯಾಕೆಂತಂದ್ರೆ ರಾಜ್ಯ ಸರ್ಕಾರ ಒಂದು ಸ್ಪಷ್ಟತೆಯನ್ನು ನೀಡಿದೆ. ಅದರಲ್ಲಿ ಏನಾದ್ರು ವ್ಯತ್ಯಾಸಗಳಾದ್ರೆ ಮುಂದಿನ ದಿನಗಳಲ್ಲಿ ಸರಿ ಮಾಡಿಸ್ಕೊಳ್ಳಿಕ್ಕೆ ಸಾಕಷ್ಟು ಸಮಯಗಳು ಹಿಡಿಯುತ್ತೆ, ಅದನ್ನ ಮತ್ತೆ ತಿದ್ದುಪಡಿ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಸಮಾಜದ ಅಭಿವೃದ್ಧಿಗೆ, ಮುಂದಿನ ಶೈಕ್ಷಣಿಕ ಅಭಿವೃದ್ಧಿಗೆ, ಮುಂದಿನ ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಇಟ್ಕೊಂಡು ತಾವು ಬರ್ಸುವಂತ ವಿಚಾರಧಾರೆಗಳನ್ನ ಬಹಳ ಸ್ಪಷ್ಟತೆಯಿಂದ ಕೂಡಿರ್ಬೇಕು. ಜೊತೆಗೆ ಬಾಬಾ ಸಾಹೇಬರು ಒಂದು ವಿಚಾರಗಳನ್ನು ಹೇಳ್ತಾರೆ, ಹೇಗೆ ಅಂದ್ರೆ ಕಣ್ಣಿಗೆ ಕಂಡ ತಪ್ಪನ್ನು ಘಟಿಸದೆ ಹೋದರೆ, ಅಂದ್ರೆ ಅದನ್ನ ಏನು ನಾವು ಪ್ರತಿಭಟಿಸದೆ ಹೋದರೆ ನಮ್ಮನ್ನೇ ನಾವೇ ಶಿಕ್ಷಿಸಿಕೊಂಡಂತೆ ಅಂತ ಹೇಳಿ ಒಂದು ವಿಚಾರದಲ್ಲಿ ಹೇಳ್ತಾರೆ. ಹಾಗಾಗಿ ನಾವು ಈ ಒಳ ಮೀಸಲಾತಿ ವಿಚಾರದಲ್ಲಿ ನಾವು ಸಾಕಷ್ಟು ನೋವುಗಳನ್ನು ಕಂಡುಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಬಹಳ ಇಳಿಮುಖವಾಗಿ ಕಂಡಿದೆ. ಆದ್ರೆ ಇಡೀ ಈ ತಾಲೂಕಿನಲ್ಲಿ ಅನಂತಪುರ, ಅಡೂರು, ಮಾತರಸಿಕೊಪ್ಪದಿಂದ ಹಿಡಿದು ಈ ಕಡೆ ಅಂದಾಸುರ, ವಸಂತೆ, ಉಳುವಿ, ಸಿದ್ದೇಶ್ವರ ಕಾಲೋನಿ ಇಂಥ ಭಾಗಗಳಲ್ಲಿ ಬಹಳ ಪ್ರಮುಖವಾಗಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಮಗಾರ ಸಂಖ್ಯೆ ಇದೆ. ಬಟ್ ಆದರೂ ಕೂಡ ರಾಜಕೀಯವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಇವತ್ತು ಹಿಂದುಳಿದೇ ಹೋದಂತ ನಮ್ಮ ಜನಾಂಗವನ್ನ ಮೊನ್ನೆ ಕಾಗೋಡು ತಿಮ್ಮಪ್ಪನವರ ಹಿಂದಿನ ವರ್ಗದಲ್ಲಿ ನಮಗೆ ಕೊಡ್ತಕ್ಕಂಥ ಸೌಲಭ್ಯಗಳು ಸಾಕಷ್ಟಿತ್ತು. ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಲಿ ಅಥವಾ ಸರ್ಕಾರದಿಂದ ಪಡ್ತಕ್ಕಂಥ ಸೌಲಭ್ಯಗಳಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿ ಸದರಿ ಈಗಿನ ಶಾಸಕರ ಹತ್ರ ಈ ಸಮಾಜದ ಪ್ರಮುಖರು ಒಂದು ನಿಯೋಗವನ್ನು ಕೊಂಡೋಗಿ ನಮ್ಮಲ್ಲಿರ್ತಕ್ಕಂಥ ಜಾತಿಗಳಲ್ಲೂ ಕೂಡ ಅಲ್ಪ ಸ್ವಲ್ಪ ಈ ಗೊಂದಲಗಳಿದೆ. ಜಾತಿ ಪ್ರಮಾಣ ಪತ್ರಗಳು ಮತ್ತೆ ತಮ್ಮ ವಿದ್ಯಾಭ್ಯಾಸದ ಅಂಕಪಟ್ಟಿಗಳಲ್ಲೆಲ್ಲ ಅದನ್ನೆಲ್ಲದನ್ನು ಕೂಡ ಸರಿ ಮಾಡ್ಲಿಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಸಕರ ಹತ್ರ ಒಂದು ನಿಯೋಗ ಹೋಗ್ಕೊಂಡು ಇಲ್ಲೇ ಬಂದು ತಹಸೀಲ್ದಾರ್ನ ಕರೆಸಿ, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ, ಇಲ್ಲೇ ಇದೇ ಸಮುದಾಯ ಭವನದಲ್ಲಿ ಎಲ್ಲಾ ಜಾತಿ ಪ್ರಮಾಣ ಪತ್ರಗಳನ್ನು ಏಕರೂಪದಲ್ಲಿ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಸಮಾಜ ಪ್ರಮುಖರು ಅವರ ನೇತೃತ್ವದಲ್ಲಿ ಮಾಡ್ತಾರೆ. ಇಷ್ಟೊಂದು ವಿಷಯ ಹೇಳಲಿಕ್ಕೆ ನಾನು.
ಜನಗಣತಿಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ನಮ್ಮ ಪಂಚಾಯತಿಯಿಂದ ನಮ್ಮ ಸಮುದಾಯಕ್ಕೆ ಯಾವ ಒಂದು ಅನುದಾನಗಳು ಸಿಗ್ತವೆ ಅಂದ್ರೆ 25% ಅಂತೇಳಿ ನಮ್ಮ ಸಮುದಾಯಕ್ಕೆ ಅದನ್ನ ಶೇಖರ ಮಾಡಿ ಇಟ್ಟು ಅದನ್ನ ನಾವು ನಮ್ಮ ಸಮುದಾಯಕ್ಕೆ ಕೊಡ್ತೀವಿ. ಆದ್ರೆ ಬೇರೆ ನಮ್ಮ ಸರ್ಕಾರದಲ್ಲಿ ನಮ್ಮ ಸಮುದಾಯಕ್ಕೆ ಬರುವಂತಹ ಯಾವುದೇ ಅನುದಾನವನ್ನ ನಮಗೆ ನಮ್ಮ ಸಮುದಾಯಕ್ಕೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಒಂದು ಜಾತಿ ಗಣತಿ ಅಂತೇಳಿ ಮಾಡೋದ್ರಲ್ಲಿ ನಮ್ಗೆ ತುಂಬಾ ಉಪಯೋಗ ಆಗಿದೆ. ಯಾಕಂದ್ರೆ ಈ ನಮ್ಮ ಸಮುದಾಯಕ್ಕೆ ಬೇಕಾಗುವಂತ ಅನುದಾನಗಳನ್ನ ನಮಗ್ ಸಿಗ್ಬೇಕು, ಅದನ್ನ ಬೇರೆಯವರಿಗೆ ನಾವು ಕೊಡುವ ಒಂದು ಇದನ್ನ ನಾವು ಆಸ್ಪದ ಕೊಡಬಾರ್ದು ಅನ್ನೋ ಉದ್ದೇಶವನ್ನ ಈ ಮೂಲಕ ಹೇಳ್ತೀನಿ. ಹಾಗೆ ಜನಗಣತಿಯ ಬಗ್ಗೆ ಯಾವುದೇ ನಮ್ಮ ಊರಿನಲ್ಲಿ ಅಥವಾ ಬೇರೆ ಸಮೀಕ್ಷೆಗೆ ಅಂತ ಹೇಳಿ ಬಂದಾಗ ನಾವು ಅವರಿಗೆಲ್ಲ ಸಹಕರಿಸೋಣ, ಹಾಗೆ ನೀವೆಲ್ಲರೂ ಸಹಕರಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.